ಕ್ರಿಸ್ತಶಕ ಪೂರ್ವ ಆರನೇ ಶತಮಾನದಲ್ಲಿ ಭಗವಾನ್ ಮಹಾವೀರರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ತ್ರಿಶೂಲಾದೇವಿಯನ್ನ, ಹನ್ನೆರಡನೇ ಶತಮಾನದ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಮದಲಾಂಬಿಕೆಯನ್ನ, ಹದಿನೇಳನೇ ಶತಮಾನದಲ್ಲಿ ಮೊಘಲ್ ಶಾಹಿ, ಆದಿಲ್ ಶಾಹಿ, ಕುತುಬ್ ಶಾಹಿ, ನಿಜಾಮ್ ಶಾಹಿ ವಿರುದ್ಧ ಹಿಂದೂ ಪದ ಪದಶಾಹಿ ಸಲುವಾಗಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಜೀಜಾಬಾಯಿಯನ್ನ, ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷರ ರುಂಡವನ್ನು ಚೆಂಡಾಡಲಿಕ್ಕಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಜನ್ಮ ಕೊಟ್ಟಂತ ತಾಯಿ ಕೆಂಚವ್ವಳನ್ನ, ಹತ್ತೊಂಬತ್ತನೇ ಶತಮಾನದಲ್ಲಿ ಮಲಗಿದಂತ ಯುವ ಸಮೂಹಕ್ಕೆ ಚೈತನ್ಯವನ್ನು ನೀಡಿದಂತ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭುವನೇಶ್ವರಿ ದೇವಿಯನ್ನ, ಮನೆಯಲ್ಲಿರುವ ಗಣೇಶನನ್ನ ಸಾರ್ವಜನಿಕವಾಗಿ ತಂದು ಸಾರ್ವಜನಿಕ ಗಜಾನನ ಉತ್ಸವಗಳನ್ನು ಆರಂಭ ಮಾಡಿ ಆ ಮೂಲಕ ಬ್ರಿಟಿಷರ ಹೆಡೆಮುರುಗಳನ್ನು ಕಟ್ಟಿದಂತ ಲೋಕಮಾನ್ಯ ತಿಲಕ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪಾರ್ವತಿ ದೇವಿಯನ್ನ, ತನ್ನ ಜೀವಿತಾವಧಿಯಲ್ಲಿ ಎರಡೆರಡು ಕರಿ ನೀಡಿದ ಶಿಕ್ಷೆಗೊಳಗಾಗಿ ರಾಷ್ಟ್ರದ ಸ್ವಾತಂತ್ರ್ಯ ಯಜ್ಞಕ್ಕಾಗಿ ಸಾವಿರ ಸಾವಿರ ಸಂಖ್ಯೆ ಸ್ವಾತಂತ್ರ್ಯ ಸೇನಾನಿಗಳನ್ನು ಹುಟ್ಟುಹಾಕಿದಂತ ಸ್ವಾತಂತ್ರ್ಯ ವೀರ್ ವಿನಾಯಕ ದಾಮೋದರ್ ಸಾವರ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ರಾಧಾಬಾಯಿಯನ್ನ, ತನ್ನ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಬ್ರಿಟಿಷರ ನೇಣುಗಂಬದ ಹಗ್ಗಕ್ಕೆ ಇರ್ತಿರ್ಬೇಕಾದ್ರೆ ನೇಣುಗಂಬದ ಹಗ್ಗಕ್ಕೆ ಮುತ್ತನ್ನು ಕೊಟ್ಟು ಭಾರತ್ ಮಾತೆಯ ಸಲುವಾಗಿ ಸಮರ್ಪಿತನಾದಂತ ವೀರ ಭಗತ್ ಸಿಂಗ್ನನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ವಿದ್ಯಾವತಿಯನ್ನ, ದುಶ್ಮನೋಕಿ ಗೋಲಿಯ ಮೈ ನೈ ಕಹುಂಗ ಮೈ ಆಜಾದು ಆಜಾದಿ ಮರುಗ, ವೈರಿಗಳ ಗುಂಡೇಟನ್ನು ನಾನು ತಿನ್ನೋದಿಲ್ಲ, ನಾನು ಆಜಾದ್ ಆಗಿದ್ದೇನೆ, ಆಜಾದ್ ಆಗಿ ಹುತಾತ್ಮನಾಗುತ್ತೇನೆ ಎಂದು ಇತಿಹಾಸದ ಪುಟದಲ್ಲಿ ಆಜಾದ್ ಆಗಿ ಹುತಾತ್ಮರಾದಂತ ಚಂದ್ರಶೇಖರ್ ಆಜಾದ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಜಾಗರಣಿ ದೇವಿಯನ್ನ, ಬ್ರಿಟಿಷರ ಒಂದೊಂದು ಗುಂಡೇಟನ್ನು ತಿಂದು ತಾನು ಹುತಾತ್ಮನಾಗ್ತಿರ್ಬೇಕಾದ್ರೆ ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಹೇಳಿ ಹುತಾತ್ಮನಾದಂತ ವೀರ ಸಿಂಧೂರ್ ಲಕ್ಷ್ಮಣನನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ನರಸವರನ್ನ, ಈ ದೇಶದಲ್ಲಿ ಆಜಾದ್ ಹಿಂದ್ ಫೌಜನ್ನ ಕಟ್ಟಿ ಆ ಮೂಲಕ ಬ್ರಿಟಿಷರ ಹೆಡೆಮುರುಗಳನ್ನು ಕಟ್ಟಿದಂತ ನೆಚ್ಚಿನ ನೆಚ್ಚಿನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪ್ರಭಾವತಿಯನ್ನ, ಈ ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬದುಕಬೇಕು ಅನ್ನುವಂಥ ಚಿಂತನೆಯೊಂದಿಗೆ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭೀಮಾಬಾಯಿಯನ್ನ, ಎರಡ್ ಸಾವಿರದ ಹದಿನಾರರ ಸಂದರ್ಭದಲ್ಲಿ ನಮ್ಮಗಳ ನಾಲಿಗೆಗೆ ಹುತಾತ್ಮರಾದಂತ ಸಿಯಾಚಿನ್ ಹೀರೋ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೊಪ್ಪದವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಬಸವರನ್ನ ಈ ಸಂದರ್ಭದಲ್ಲಿ ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಂಡು, ಜೊತೆಗೆ ಇಪ್ಪತ್ತೆರಡು ವರ್ಷಗಳ ಕಾಲ ಭಾರತ್ ಮಾತೆ ಸೇವೆಯನ್ನು ಮುಗಿಸಿಕೊಂಡು ಬಂದಂತ ಸಿದ್ದಾರೂಢಂತ ಅಪರೂಪದ ಸೈನಿಕರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ನೀಲವ್ವಳನ್ನ ಈ ಸಂದರ್ಭದಲ್ಲಿ ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಂಡು, ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪೂಜ್ಯ ಯತಿಶ್ರೇಷ್ಠರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ತೇರದಾಳದ ಠಾಣಾಧಿಕಾರಿಗಳಾದಂಥ ಆತ್ಮೀಯರಾದಂಥ ಐಗಳವರೇ, ಅದೇ ರೀತಿ ಆತ್ಮೀಯ ಮಿತ್ರರು ಪುರಸಭೆ ಸದಸ್ಯರಾದಂತಹ ಜಮಖಂಡಿ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇಪ್ಪತ್ತೆರಡು ವರ್ಷಗಳ ಕಾಲ ಭಾರತ್ ಮಾತೆ ಸೇವೆಯನ್ನು ಮುಗಿಸಿಕೊಂಡು ಮತ್ತೆ ಸಿದ್ಧಾರೂಢನಾಗಿ ತೇರದಾಳ ನಗರಕ್ಕೆ ಆಗಮಿಸಿರ್ತಕ್ಕಂಥ ಆ ಶ್ರದ್ಧೆಯ ಯೋಧನಿಗೆ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂಥ ನಮಸ್ಕಾರಗಳು ಸಲ್ಲಿಸಿ ಅಕ್ಕನ ಜೊತೆಗೆ ಮಾತನಾಡ್ತಿದ್ದೆ. ಮಾತನಾಡ್ತಿರ್ಬೇಕಾದ್ರೆ ಮದುವೆಯಾಗಿ ಹದಿನೇಳು ವರ್ಷ ಆಯ್ತು ಅಂತ ಹೇಳಿದರು. ಮದುವೆಯಾಗಿ ಹದಿನೇಳು ವರ್ಷ ಆಯ್ತು. ಬಹುಶಃ ನನ್ನ ಗಂಡ ನನಗೆ ಪ್ರತಿ ರವಿವಾರ ಪಾನಿಪುರಿ ತಿನ್ಲಿಕ್ಕೆ ಕರ್ಕೊಂಡು ಹೋಗ್ಬೇಕು, ನನ್ನ ಗಂಡ ನನಗೆ ಹೊರಗಡೆ ಹೋಟೆಲ್ ಕರ್ಕೊಂಡು ಹೋಗ್ಬೇಕು, ನನ್ನ ಗಂಡ ನನಗೆ ಪಾವ್ ಭಾಜಿ ತಿನ್ನಿಸ್ಲಿಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಆ ತಾಯಿಯಂದಿರ ಮಧ್ಯೆ ಒಬ್ಬ ತಾಯಿ ನನ್ನ ಗಂಡ ಸದಾ ಸದಾ ತಾಯಿ ಭಾರತೀಯ ಸೇವೆ ಮಾಡ್ಲಿಕ್ಕೆ ಹೋಗ್ಬೇಕು ಅಂತೇಳಿ ಹದಿನೇಳು ವರ್ಷ ಮದುವೆಯಾಗಿ ತನ್ನ ಗಂಡನನ್ನು ಹರಿಸಿ ಹಾರೈಸಿ ತಾಯಿ ಭಾರತೀಯ ಸೇವೆಗೆ ಕಳಿಸ್ತಲ್ಲ ಅಪರೂಪದ ತಾಯಿ. ಇವತ್ತು ಅಂತ ತಾಯಿಂದ್ರ ಸಂಖ್ಯೆ ಹೆಚ್ಚಾಗಬೇಕಾಗಿದೆ, ಅಂತ ತಾಯಿಂದ್ರ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಮಿತ್ರ, ವೇದಿಕೆ ಮೇಲೆ ಇವತ್ತು ಸೈನಿಕರ ಅಧ್ಯಕ್ಷರು ಇದ್ದಾರೆ. ಅವರ ಮೀಸೆಗಳನ್ನು ನೋಡಿದರೆ, ಮತ್ತೊಬ್ಬರು ವೇದಿಕೆ ಮುಂದ್ಗಡೆ ಒಬ್ಬರಿದ್ದಾರೆ, ಆ ಮೀಸೆಗಳನ್ನು ನೋಡಿದ್ರೆ ಇವತ್ತು ವರ್ಧಮಾನ ಅಭಿನಂದನ ಕುರಿತು ಹೆಮ್ಮೆಯ ಮಾತುಗಳನ್ನು ಆಡಲೇಬೇಕಾಗಿದೆ. ಎಂತ ವರ್ಧಮಾನ ಅಭಿನಂದನ್ ಯಾವ ರೀತಿ ಹೋರಾಟ ಮಾಡ್ತಾನೆ. ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ನಮ್ಮ ಸೈನಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆ ಕಾಮೆ ಮೂಲಕ ಬರ್ತಿದ್ರು. ಎಪ್ಪತ್ತೆಂಟು ಬಸ್ಗಳಲ್ಲಿ ಹತ್ರ ಹತ್ರ ಇಪ್ಪತ್ಮೂರು ಜನ ಸೈನಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆ ಬರ್ತಿರ್ಬೇಕಾದ್ರೆ ವೈರಿ ರಾಷ್ಟ್ರದ ಭಯೋತ್ಪಾದಕರು ಮುನ್ನೂರ ಐವತ್ತು ಕೆಜಿ ಆರ್ ಡಿ ಎಕ್ಸ್ ಅನ್ನು ಕಟ್ಕೊಂಡ್ಬಂದು ನಮ್ಮ ಸೈನಿಕರ ಬಸ್ಸಿಗೆ ಡಿಕ್ಕಿ ಹೊಡೆಸ್ತಾರೆ. ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷ ಆಗಿತ್ತು. ಈ ದೇಶದ ತರುಣ ತರುಣಿಯರು ಬ್ರಿಟಿಷರು ಬಿಟ್ಟೋದ ಬಿಟ್ಟೋದ ಆ ಕಿತ್ತೋದ ವ್ಯಾಲೆಂಟೈನ್ ಡೇ ಅನ್ನೇ ಆಚರಣೆ ಮಾಡ್ತಿದ್ರು. ದೇಹ ಸುಖಕ್ಕಾಗಿ ವ್ಯಾಲೆಂಟೈನ್ ಡೇ ಆಚರಣೆ ಮಾಡ್ತಿದ್ರು. ಆದ್ರೆ ಮತ್ತೊಂದು ಕಡೆ ಈ ದೇಶದ ಮೈನಸ್ ಮೂವತ್ತು ನಲವತ್ತು ಡಿಗ್ರಿ ಕೆಲಸ ಮಾಡ್ತಕ್ಕಂಥ ನಲವತ್ನಾಲ್ಕು ಜನ ಸೈನಿಕರು ಏಕಕಾಲಕ್ಕೆ ಹುತಾತ್ಮರಾಗ್ತಾರೆ. ಮೂವತ್ತೆಂಟು ಜನರಿಗೆ ಎಂಗೇಜ್ಮೆಂಟ್ ಆಗಿತ್ತು. ಮೂವತ್ತೆಂಟು ಜನರಿಗೆ ಎಂಗೇಜ್ಮೆಂಟ್ ಆಗಿತ್ತು. ಆರು ಜನ ತಾಯಿಂದ್ರಿಗೆ ಲಗ್ನ ಆಗಿತ್ತು. ಏಕಕಾಲಕ್ಕೆ ಆರು ಜನ ತಾಯಿಂದ್ರು ತಮ್ಮ ತಾಳಿಯನ್ನು ಪಕ್ಕಕ್ಕಿಟ್ಟು ಬಿಚ್ಚಿ ವಿಧವೆಯರಾಗ್ತಾರಲ್ಲ. ಫೆಬ್ರವರಿ ಹದಿನಾಲ್ಕನೇ ತಾರೀಕು ಇವತ್ತು ನಮ್ಮ ತರುಣರಿಗೆ ವ್ಯಾಲೆಂಟೈನ್ ಡೇ ಆಚರಿಸೋದಲ್ಲಪ್ಪ, ನಾವಿವತ್ತೇನಾದ್ರೂ ಆಚರಣೆ ಮಾಡಬೇಕು ಫೆಬ್ರವರಿ ಹದಿನಾಲ್ಕು ಅಂತಂದ್ರೆ ನನ್ನ ಯೌವನ ಇರೋದು ಈ ದೇಶಕ್ಕಾಗಿ ಅಂತಕ್ಕಂಥ ಚಿಂತೆಯನ್ನು ನಮ್ಮ ದೇಶದ ತರುಣರಿಗೆ ಕೊಡಬೇಕಾಗಿದೆ. ಅದೇ ಘಟನೆಯಲ್ಲಿ ಹುತಾತ್ಮರಾದಂಥ ಮೇಜರ್ ವಿಭೂತಿ ಶಂಕರ್ ದೊಂಡಿಯ ವೈರಿಗಳನ್ನ ಕೂಬಿ ಮಾಡ್ತಿರ್ಬೇಕಾದ್ರೆ ಹುತಾತ್ಮರಾಗ್ತಾರೆ. ಹೆಂಡತಿಗೆ ಹೇಳ್ತಿದ್ರಂತೆ, ಮದುವೆಯಾಗಿ ಹತ್ಯಂತ ತಿಂಗಳಾಗಿತ್ತು, ಹೆಂಡತಿಗೆ ಹೇಳ್ತಿದ್ರಂತೆ, ನಾನು ಯಾವತ್ತಾದ್ರೂ ಯೂನಿಫಾರ್ಮ್ ನಲ್ಲಿ ಸತ್ತು ಹೋಗ್ಬಿಟ್ರೆ ನನ್ನ ಯೂನಿಫಾರ್ಮ್ ಅನ್ನ ನೀನೇ ಹಾಕ್ಬೇಕು ಅಂತ ಹೆಂಡತಿಗೆ ಹೇಳ್ತಿದ್ರಂತೆ. ಅದೇ ಘಟನೆ ಅವ್ರ ಮನೆಯಲ್ಲಿ ನಡೆದೋಯ್ತು. ಮೇಜರ್ ವಿಭೂತಿ ಶಂಕರ್ ದೊಂಡಿಯಾರ ಅವತ್ತು ವೈರಿಗಳ ವೈರಿಗಳ ಗುಂಡೇಟಿಗೆ ಹುತಾತ್ಮರಾಗಿ ದೇಹ ಮನೆ ಮುಂದೆ ಬಂದಿತ್ತು. ಹೆಂಡತಿ ನಿಖಿತಾ ದೊಂಡಿಯಾಲ್ ಹೇಳ್ತಾರಂತೆ, ರೀ ನಿಮಗ್ ಕೊಟ್ಟಂತೆ ಮಾತಂತೆ ನೀವು ಬಿಟ್ಟಂತ ಯೂನಿಫಾರ್ಮ್ ಅನ್ನ ನಾನೇ ಹಾಕ್ತೀನಿ ಕಂಡ್ರೆ ಅಂತ ಗಂಡನ ದೇಹದ ಪಕ್ಕಕ್ಕೆ ಕುತ್ಕೊಂಡು ಹೆಂಡತಿ ಹೇಳ್ತಾರಂತೆ.
ಗಂಡ ಬಿಟ್ಟಂತ ಯೂನಿಫಾರ್ಮ್ ಅನ್ನ ಒಂದೂವರೆ ವರ್ಷದ ಹಿಂದೆ ಒಂದೂವರೆ ವರ್ಷದ ಹಿಂದೆ ತನ್ನ ಗಂಡ ಬಿಟ್ಟಂತ ಯೂನಿಫಾರ್ಮ್ ಅನ್ನ ಕ್ಯಾಪ್ಟನ್ ಆಗಿ ನಿಯುಕ್ತಿ ಆಗುವ ಮೂಲಕ ಗಂಡ ಬಿಟ್ಟಂತ ಯೂನಿಫಾರ್ಮ್ ಅನ್ನ ತಾನು ಹಾಕೊಂಡು ತಾಯಿ ಭಾರತಿ ಸೇವೆಗೆ ಹೋಗ್ತಾಳಲ್ಲ. ಮತ್ತು ಇಂಥ ಕಥೆಗಳನ್ನ ನಮ್ಮನೆ ಮಕ್ಕಳಿಗೆ ಹೇಳಿದಾಗ ಮಾತ್ರ ಪ್ರತಿ ಮನೆ ಮನೆಯಲ್ಲೂ ಸಿದ್ದಾರೂಢರಂತ ಹುಟ್ಟಲಿಕ್ಕೆ ಸಾಧ್ಯ ಇದೆ. ಆ ಕಥೆಗಳನ್ನ ಹೇಳಬೇಕಾಗಿದೆ. ಫೆಬ್ರವರಿ ಹದಿನಾಲ್ಕನೇ ತಾರೀಕು ನಲವತ್ನಾಲ್ಕು ಜನ ಸೈನಿಕರು ಏಕಕಾಲಕ್ಕೆ ಹುತಾತ್ಮರಾಗ್ತಾರೆ. ಅದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸರ್ಜಿಕಲ್ ಸ್ಟ್ರೈಕ್ ನಡೆದಿತ್ತು. ಕೇವಲ ಹನ್ನೊಂದೇ ದಿನಕ್ಕೆ ಹನ್ನೊಂದನೇ ದಿನಕ್ಕೆ ಭಾರತ ಸರ್ಕಾರ ವೈರಿ ರಾಷ್ಟ್ರದವರ ಮೇಲೆ ದಾಳಿ ಮಾಡಿ ಒಂದೇ ಒಂದು ಕ್ಯಾಸುಯಾಲಿಟಿ ಇಲ್ಲದೆ ನಮ್ಮ ಸೈನಿಕರು ಮತ್ತೆ ಮರಳಿ ಭಾರತಕ್ಕೆ ಬರ್ತಾರೆ. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ನಲವತ್ನಾಲ್ಕು ಜನ ಸೈನಿಕರನ್ನ ಕೊಂದಾಕ್ತಾರೆ ವೈರಿ ರಾಷ್ಟ್ರ ಪಾಕಿಸ್ತಾನದವರು. ಕೊಂದು ಹಾಕಿದ ನಂತರ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರತ್ತು ನಿಶ್ಚಯ ಮಾಡ್ತಾರೆ, ಹೇಗಾದ್ರೂ ಮಾಡಿ ಪಾಕಿಸ್ತಾನಕ್ಕೆ ಉತ್ತರ ಕೊಡಲೇಬೇಕು ಅಂತೇಳಿ ನಿಶ್ಚಯ ಮಾಡಿ ಆ ಘಟನೆ ನಡೆದು ಹನ್ನೆರಡನೇ ದಿನಕ್ಕೆ ಫೆಬ್ರವರಿ ಇಪ್ಪತ್ತಾರಕ್ಕೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾರೆ. ಹೆಂಗಿತ್ತು ಅವತ್ತಿನ ಸ್ಥಿತಿ ಅಂತಂದ್ರೆ, ನಮ್ಮ ಮನೆಗಳಲ್ಲಿ ನಾವು ನಮ್ಮ ಮನೆಗಳಲ್ಲಿ ನಾವು ಊಟ ಮಾಡ್ಕೊಂಡು ಆಯಾಗ ಮಲ್ಕೊಂಡಿದ್ದೀವಿ. ಆದ್ರೆ ನಮ್ಮ ಸೈನಿಕರ ಪರಾಕ್ರಮ ಹೆಂಗಿತ್ತು ಅಂತಂದ್ರೆ, ರಾತ್ರಿ ಎರಡು ಗಂಟೆ ಎರಡು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪಠಾನ್ಕೋಟ್ ಏರ್ಬೇಸ್ ನಿಂದ ನಾಲ್ಕು ಮಿಗ್ ವಿಮಾನಗಳು ಇರ್ತವೆ. ಎರಡು ಗಂಟೆ ಐವತ್ತಾರು ನಿಮಿಷಕ್ಕೆ ಮತ್ತೆ ಪಠಾನ್ಕೋಟ್ದಿಂದ ಮತ್ತೆ ನಾಲ್ಕು ವಿಮಾನಗಳು ಇರ್ತವೆ. ಮೂರು ಗಂಟೆ ಎರಡು ನಿಮಿಷಕ್ಕೆ ಸರಿಯಾಗಿ ದೆಹಲಿಯಿಂದ ನಾಲ್ಕು ವಿಮಾನಗಳು ಇರ್ತವೆ. ಮೂರು ಗಂಟೆ ಆರು ನಿಮಿಷಕ್ಕೆ ಆ ಹನ್ನೆರಡು ವಿಮಾನಗಳಿಗೆ ಸಪೋರ್ಟ್ ಆಗಿ ಮತ್ತೆ ನಾಲ್ಕು ವಿಮಾನಗಳು ಪಾಕಿಸ್ತಾನದ ಒಳ ಹೋಗ್ಲಿಕ್ಕೆ ತಯಾರಾಗಿ ನಿಂತ್ಕೊಂಡಿದ್ದವು. ಪಾಕಿಸ್ತಾನದ ಒಳಗಡೆ ಹೋಗ್ತಾರೆ, ಬಾಲಾಕೋಟ್ವರೆಗೂ ಹೋದ್ರು. ಎಲ್ಲಿ ತನಕ ನಮ್ಮ ಸೈನಿಕರು ಹೋಗಿದ್ರು ಅಂತಂದ್ರೆ, ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ ಇದ್ರಲ್ಲ, ಪಾಕಿಸ್ತಾನದ ಒಳ ಹೊಕ್ಕ ನಂತರ ಅದರ ನಂತರ ಮತ್ತೆ ಪರಾಕ್ರಮ ಮೆರೆ ಪರಾಕ್ರಮ ಮೆರಲಿಕ್ಕೆ ನಮ್ಮ ಸೈನಿಕರಿಗೆ ಬೆನ್ನಿಗೆ ನಿಂತುಕೊಂಡಿದ್ದು ಐವತ್ತಾರು ಇಂಚಿನ ಅಧಿಕಾರಕ್ಕೆ ನರೇಂದ್ರ ಮೋದಿ ಅವರು. ಪಾಕಿಸ್ತಾನ ಹೊರಗಡೆ ಹೋಗ್ತಾರೆ, ಅಬೂಟಾಬಾದ್ವರೆಗೆ ನಮ್ಮ ಸೈನಿಕರು ಹೋಗಿದ್ರು. ಇನ್ನು ನಲವತ್ತು ಕಿಲೋಮೀಟರ್ ಹೋಗಿದ್ರೆ ಪಾಕಿಸ್ತಾನದ ಇಡೀ ಮದ್ದುಗುಂಡಗಳ ಸಂಗ್ರಹ ಮಾಡ್ತಕ್ಕಂಥ ಲಾಹೋರ್ವರೆಗೆ ತಲುಪ್ತಿದ್ರು. ನಮ್ಮ ಸೈನಿಕರು ಮುನ್ನೂರ ಐವತ್ತು ಪಾಕಿಸ್ತಾನಿ ಜನರನ್ನ ಹೊಡೆದು ಹಾಕಿ ಮತ್ತೆ ಭಾರತಕ್ಕೆ ಒಂದೇ ಒಂದು ಕ್ಯಾಸುಯಾಲಿಟಿ ಇಲ್ಲದೆ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದಾಗ ದುರ್ದೈವ ಅಂತಂದ್ರೆ ಈ ದೇಶದ ರಾಜಕಾರಣಿಗಳು ಹೆಂಗಿದ್ದಾರೆ ಅಂತಂದ್ರೆ, ನಮ್ಮ ದೇಶದ ಸೈನಿಕರ ಪರಾಕ್ರಮವನ್ನು ಕೂಡ ಪ್ರಶ್ನೆ ಮಾಡಿಬಿಟ್ರು. ನಮ್ಮ ದೇಶದ ಸೈನಿಕರು ಮುನ್ನೂರ ಐವತ್ತು ಪಾಕಿಸ್ತಾನಿ ಜನರನ್ನ ಹೊಡೆದು ಬಂದ ನಂತರ ಅದಕ್ಕೆ ಪ್ರೂಫ್ ಕೇಳ್ತಾರೆ. ಪ್ರೂಫ್ ಕೇಳಿದಂತ ರಾಜಕಾರಣಿಗಳನ್ನ ಈ ದೇಶದಲ್ಲಿ ನೋಡಿದ್ದೀವಿ. ಪ್ರೂಫ್ ಕೇಳಿದವರನ್ನ ಮೊನ್ನೆ ದೆಹಲಿಯ ಜನ ಕಿತ್ತೋಗ್ಬಿಟ್ರು. ಯಾರು ಪ್ರೂಫ್ ಕೇಳಿದ್ರಲ್ಲ ಅವರ ದೆಹಲಿಯ ಜನ ಕಿತ್ತೋಗ್ಬಿಟ್ರು.
ಒಂದೇ ಒಂದು ಕ್ಯಾಜುಯಾಲಿಟಿ ನಮ್ಮ ಸೈನಿಕರು ಎರಡನೇ ಸರ್ಜಿಕಲ್ ಸ್ಟ್ರೈಕ್ ನ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾರೆ. ಆದ್ರೆ ಘಟನೆ ನಡೆದ ನಂತರ ಪಾಕಿಸ್ತಾನ ಮತ್ತೆ ನಮ್ಮ ಮೇಲೆ ದಾಳಿ ಮಾಡಬಹುದು ಅಂತೇಳಿ ನಮ್ಮ ಸೈನಿಕರು ಕಣ್ಣಲ್ಲಿ ಕಣ್ಣಲ್ಲಿ ಇಟ್ಕೊಂಡು ಕೂತಿದ್ರು. ಎಫ್ ಸಿಕ್ಸ್ಟೀನ್ ಅಮೆರಿಕಾದಲ್ಲಿ ತಯಾರು ಮಾಡಿದಂತ ಎಫ್ ಸಿಕ್ಸ್ಟೀನ್ ವಿಮಾನವನ್ನ ತೆಗೆದುಕೊಂಡು ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಬರ್ತಾರೆ ಪಾಕಿಸ್ತಾನದವರು. ಆ ದಾಳಿ ಮಾಡಲಿಕ್ಕೆ ಬಂದಾಗ Mirage two thousand Mirage two thousand ಹತ್ತೊಂಬತ್ತು ನೂರ ಅರವತ್ತು ಎಪ್ಪತ್ತರ ಸಂದರ್ಭದಲ್ಲಿ ನಿರ್ಮಾಣವಾದಂತ ಆ ಹಳೆಯ ವಿಮಾನವನ್ನು ತೆಗೆದುಕೊಂಡು ಎಫ್ ಸಿಕ್ಸ್ಟೀನ್ ಅತ್ಯಂತ ಸುಸಜ್ಜಿತವಾದಂತಹ ಎಫ್ ಸಿಕ್ಸ್ಟೀನ್ ಬೆನ್ನತ್ತಿ ವರ್ಧಮಾನ್ ಅಭಿನಂದನ್ ಅವರು ಆ ವಿಮಾನ ಹೊಡೆದಾಕಿ ಪಾಕಿಸ್ತಾನದ ನೆಲದಲ್ಲಿ ಬೀಳ್ತಾರೆ. ಪಾಕಿಸ್ತಾನದ ನೆಲದಲ್ಲಿ ಬಿದ್ದಾಗ ವರ್ಧಮಾನ್ ಅಭಿನಂದನ್ ಅವರನ್ನ ಪಾಕಿಸ್ತಾನ ಸೈನಿಕರು ಬಂಧಿಸ್ತಾರೆ. ಬಂಧಿಸಿ ಅವರಿಗೆ ಸಿಗರೇಟ್ ಹಚ್ತಾರೆ, ಊದಿನ ಕಡ್ಡಿಗಳನ್ನ ಹಚ್ತಾರೆ. ನಿಮ್ ದೇಶದ ಸೈನ್ಯ ವ್ಯವಸ್ಥೆ ಕುರಿತು ಹೇಳಬೇಕು ಅಂತ ಕೇಳ್ತಾರೆ. ಯಾವುದಕ್ಕೂ ಉತ್ತರ ಕೊಡಲಿಲ್ಲ. ಆದರೆ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸೈನಿಕ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ವಿಜ್ಞಾನಿಗಳ ದಿನವನ್ನು ಆಚರಣೆ ಮಾಡ್ತಿದ್ರು. ವಿಜ್ಞಾನಿಗಳ ದಿನವನ್ನು ಆಚರಣೆ ಮಾಡ್ತಿರ್ಬೇಕಾದ್ರೆ ಒಂದೇ ಒಂದು ಮಾತು ಹೇಳ್ತಾರೆ, ಬಹುಶಃ ಹದಿನೈದು ಸೆಕೆಂಡಿನ ಆ ಮಾತುಗಳಿತ್ತು. ದೇಶದ ಪ್ರಧಾನಮಂತ್ರಿ ಹೇಳ್ತಾರೆ ಹೊತ್ತು ಪೈಲಾ ವಾಲಾ ತನ वो तो थोड़ा रियल चलता, दूसरा वाला हो गया ना वो पूर्ण थोड़ा रियल है, और जो होने वाला है ना ಪೂರ್ಣ ರಿಯಲ್ ಹೋಗ. ಇಷ್ಟೇ ಹದಿನೈದು ಸೆಕೆಂಡ್ ಮಾತುಗಳನ್ನು ಕೇಳಿ ಪಾಕಿಸ್ತಾನ ಸೈನಿಕರು ವರ್ಧಮಾನ ಅಭಿನಂದನವರನ್ನ ಬಿಟ್ಟು ಕಳಿಸ್ತಾರೆ. ವರ್ಧಮಾನ ಅಭಿನಂದನವರನ್ನ ಬಿಟ್ಟು ಕಳಿಸಿದ ನಂತರ ಇಡೀ ದೇಶದ ತುಂಬಾ ತ್ರಿವರ್ಣ ಧ್ವಜ ಹಾರಿಸ್ತಾ ಹಾರಿಸ್ತಾ ಈ ದೇಶದ ತರುಣರು ಭಾರತ್ ಮಾತಾ ಕಿ ಜೈ ಒಂದೇ ಮಾತ್ರ ಹೇಳ್ತಿರ್ಬೇಕಾದ್ರೆ ಒಬ್ಬ ರಾಜಕಾರಣಿಗಳು ಹೇಳ್ತಾರೆ, ಎರಡು ಹೊತ್ತು ಅನ್ನಕ್ಕೆ ಗತಿ ಇಲ್ದವರು ಸೈನ್ಯಕ್ಕೆ ಸೇರ್ತಾರೆ ಅಂತೇಳಿ. ಆ ಸಂದರ್ಭದಲ್ಲಿ ವರ್ಧಮಾನ ಅಭಿನಂದನ್ ಅವರು ಮಾತು ಒಂದು ಮಾತು ಹೇಳ್ತಾರೆ, ನಾನು ಕೋಟ್ಯಾಧೀಶ್ವರನ ಮಗ, ಕೋಟ್ಯಾಧೀಶ್ವರನಿಗಿರ್ತಕ್ಕಂಥ ಒಬ್ಬನೇ ಒಬ್ಬ ಮಗ, ನಮ್ಮಪ್ಪ ನನಗೆ ನಮ್ಮಪ್ಪ ನನಗೆ ಡಾಕ್ಟರ್ನಾಗಿ ಮಾಡ್ತೀನಿ ಅಂತ ನಿಶ್ಚಯ ಮಾಡಿದ್ರು. ಆದ್ರೆ ಆರ್ಮಿಯ ಯೂನಿಫಾರ್ಮ್ ಹಾಕಿ ದೇಶ ಸೇವೆ ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿಕೊಂಡು ದೇಶ ಸೇವೆಗೆ ಹೋಗಿದ್ನಿ ಅಂತಕ್ಕಂಥ ಅಭಿಮಾನದ ಮಾತುಗಳು ಹೇಳ್ತಾರಲ್ಲ, ಅಂತ ರಾಜಕಾರಣಿಗಳಿಗೆ ಇವತ್ತು ಉತ್ತರವನ್ನು ಕೊಡಬೇಕಾಗಿದೆ. ಅಂತ ರಾಜಕಾರಣಿಗಳಿಗೆ ಉತ್ತರವನ್ನು ಕೊಡಬೇಕಾಗಿದೆ. ಸಿದ್ದಾರೂಢನಂತ ಮಗನನ್ನು ಎತ್ತು ಸಿದ್ದಾರೂಢನಂತ ಮಗನನ್ನು ಎತ್ತು ನಾನು ಭೂಮಿಯಲ್ಲಿ ದುಡಿತೀನಿ, ಅವಕಾಶ ಸಿಕ್ಕಾಗ ತಾಯಿ ಭಾರತ ಸೇವೆ ಮಾಡಲಿಕ್ಕೆ ಸಿದ್ದಾರೂಢನಂತ ಮಗನನ್ನ ದೇಶ ಸೇವೆಗೆ ಕಳಿಸ್ತೀನಿ ಅಂತಕ್ಕಂಥ ಸಂಕಲ್ಪ ಮಾಡುವಂತ ಅದೆಷ್ಟೋ ತಾಯಂದಿರು ಭಾರತದಲ್ಲಿದ್ದಾರೆ. ಇದರ ಸೈನಿಕ ತಾಕತ್ತು ಹೇಗಿದೆ ಅಂತಂದ್ರೆ, ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಒಬ್ಬ ಸೈನಿಕ ಹೇಳ್ತಾನೆ, ನಾಯಕ ಅಂಗ್ರೇಜ್ ಸಿಂಗ್, ಈ ದೇಶದ ಪ್ರಧಾನಮಂತ್ರಿಗಳು ಯಾರ್ಯಾರು ಗಾಯಾಳುಗಳಾಗಿದ್ರಲ್ಲ ಆ ಗಾಯಾಳುಗಳಾದಂತ ಎಲ್ಲ ಸೈನಿಕರನ್ನು ನೋಡ್ಲಿಕ್ಕೆ ಹೋಗಿದ್ರು. ದವಾಖಾನೆಗೆ ನೋಡ್ಲಿಕ್ಕೆ ಹೋದಾಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಂತ ಒಬ್ಬ ಸೈನಿಕ ಕಣ್ಣು ತೆಗಿಲಿಕ್ಕೂ ಆಗ್ತಿರ್ಲಿಲ್ಲ. ದೇಶದ ಪ್ರಧಾನಮಂತ್ರಿಗಳು ಬಂದಿದ್ದಾರೆ ಅಂತಕ್ಕಂಥ ಒಂದೇ ಒಂದು ಮಾತು ಕಿವಿಗೆ ಬಿದ್ದಾಗ ನಾಯಕ ಅಂಗ್ರೇಜ್ ಸಿಂಗ್ ಹೇಳ್ತಾನೆ, ಆದರಣೀಯ ಪ್ರಧಾನಮಂತ್ರಿಜಿ ಇದರ ಅಂತ ಹೇಳ್ತಾನಂತೆ. ಪ್ರಧಾನಮಂತ್ರಿಗಳೇ ಈ ಕಡೆಗೆ ಬನ್ನಿ ಅಂತಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಆ ಸೈನಿಕರ ಪಕ್ಕದಲ್ಲಿ ಹೋಗಿ ನಿಂತ್ಕೋತಾರೆ. ನಿಂತ್ಕೊಂಡಾಗ ಆ ಸೈನಿಕ ಹೇಳಿದಂತ ಮಾತಿದೆಯಲ್ಲ, ನನ್ನ ದೇಶದ ತರುಣರಿಗೆ ಒಂದ್ಸಾರಿ ಹೇಳ್ಬಿಡಿ, ನನ್ನ ದೇಶದ ತರುಣ ತರುಣಿಯರಿಗೆ ಹೇಳ್ಬಿಡಿ, ಭಾರತದ ಸೈನಿಕ ಯಾವತ್ತೂ ಬೆನ್ನು ಕೊಟ್ಟಿಲ್ಲ, ವೈರಿಗಳ ಗುಂಡೇಟನ್ನು ತಿಂತಿರ್ಬೇಕಾದ್ರೆ ಯಾವತ್ತು ಬೆನ್ನು ಕೊಟ್ಟಿಲ್ಲ. ನನ್ನ ದೇಶದ ಸೈನಿಕ ಹುತಾತ್ಮನಾಗ್ತಿರ್ಬೇಕಾದ್ರೆ ಎದೆ ಕೊಟ್ಟೆ ಹುತಾತ್ಮನಾಗ್ತಾನೆ ಸರ್. ಈ ಈ ಮಾತುಗಳನ್ನ ದಯವಿಟ್ಟು ನಮ್ಮ ಸೈನಿಕರ ಮಾತುಗಳನ್ನ ದೇಶದ ತರುಣ ತರುಣಿಯರಿಗೆ ತಿಳಿಸ್ಬಿಡಿ ಅಂತಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ, ನಿನ್ನ ಮೈಯಲ್ಲಿ ಹರಿತಾ ಇರೋದು ಭಾರತ್ ಮಾತೆಯ ರಕ್ತ ಕಣಪ್ಪ, ಬೆನ್ನು ಕೊಡೋ ಪ್ರಶ್ನೆ ಏನಿಲ್ಲ, ನನ್ನ ಸೈನಿಕರ ಮೇಲೆ ನನಗೆ ಆತ್ಮವಿಶ್ವಾಸ ಇದೆ ಅಂತಕ್ಕಂಥ ಮಾತುಗಳನ್ನ ಆ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ. ಮತ್ತೆ ಅದೇ ಸಂದರ್ಭದಲ್ಲಿ ಒಬ್ಬ ಸೈನಿಕ ಹುತಾತ್ಮನಾಗಿದ್ದ. ಇಂಥ ಪರಿಸ್ಥಿತಿ ಇತ್ತು ಅಂತಂದ್ರೆ ಅಪ್ಪ ಕುರುಡ, ಅಪ್ಪನಿಗೆ ಕಣ್ಣು ಕಾಣ್ತಿರ್ಲಿಲ್ಲ. ಇದ್ದಂತ ಒಬ್ಬನೇ ಒಬ್ಬ ಮಗನನ್ನ ದೇಶ ಸೇವೆಗೆ ಕಳಿಸಿದ್ರು. ಜಸ್ವಿಂದರ್ ಸಿಂಗ್ ಅಂತಕ್ಕಂಥ ಸೈನಿಕ ಹೆಂಗಿತ್ತು ಅಂತಂದ್ರೆ ಆ ಮನೆಯ ಪರಿಸ್ಥಿತಿ ಅವತ್ತು ಆತನ ಇಡೀ ಶರೀರವನ್ನ ಮೋಟಾರ್ ಸೆಲ್ ದಾಳಿಗೆ ತುತ್ತಾದಂತ ಆ ಶರೀರ, ಸೈನಿಕನ ಶರೀರವನ್ನ ಒಂದು ಬುಟ್ಟಿಯಲ್ಲಿ ತುಂಬಿಕೊಂಡು ಮನೆಗೆ ಬಂದಿದ್ರು. ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ಹಾಕೊಂಡು ಮನೆಗೆ ಬಂದಿದ್ರು. ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ಹಾಕೊಂಡು ಮನೆಗೆ ಬಂದಾಗ ಅವರ ಅಪ್ಪ ಹೇಳ್ತಾನೆ, ಕಣ್ ಕಾಣ್ತಿರ್ಲಿಲ್ಲ. ಹೆಂಡತಿ ಪಕ್ಕದಲ್ಲಿ ನಿಂತ್ಕೊಂಡು ಅಂತ ಅಳ್ತಿದ್ಲು. ಅಳ್ತಿರ್ಬೇಕಾದ್ರೆ ಆ ಕುರುಡಪ್ಪ ಹೇಳ್ತಾನಲ್ಲ, ಯಾರ ಮಗನಾದ್ರೂ ದೇಶಕ್ಕೆ ಸಾಯಬೇಕಲ್ಲ, ಇವತ್ತು ಆ ಸೌಭಾಗ್ಯ ನನ್ನ ಮಗನಿಗೆ ಸಿಕ್ಕಿದೆ, ನಾನ್ಯಾಕೆ ಅಳಬೇಕು ಅಂತೇಳಿ ಕುರುಡಪ್ಪ ಹೆಂಡತಿಯ ಕಣ್ಣೀರನ್ನು ಒರೆಸ್ತಾ ಒರೆಸ್ತಾ ತನ್ನ ಮಗನನ್ನ ದೇಶಕ್ಕಾಗಿ ನಗನಗುತ್ತಾ ಅರ್ಪಣೆ ಮಾಡ್ತಾರಲ್ಲ, ಅದೆಷ್ಟೋ ಸೈನಿಕರ ಮನೆಗಳಿರುತ್ತೆ. ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಒಬ್ಬ ಸೈನಿಕ ಹುತಾತ್ಮನಾಗಿದ್ದ. ಕಮಾಂಡೆಂಟ್ ಪ್ರಮೋದ್ ಕುಮಾರ್ ಅವರು ಸಿಆರ್ಪಿಎಫ್ ಯೋಧರು ಬೆಳಗ್ಗೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಈ ದೇಶದ ತ್ರಿವರ್ಣ ಧ್ವಜ ಹಾರಿಸ್ತಾರೆ. ದೇಶದ ಹಿತಕ್ಕಾಗಿ ನಾನು ಬದುಕಬೇಕು, ಈ ದೇಶದ ಮಣ್ಣನ್ನು ಉಳಿಸಬೇಕು, ಈ ರಾಷ್ಟ್ರವನ್ನು ಉಳಿಸಬೇಕು ಅಂತ ಭಾಷಣ ಮಾಡ್ತಾರೆ. ಆದ್ರೆ ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಭಯೋತ್ಪಾದಕರ ಗುಂಡೇಟಿಗೆ ಹುತಾತ್ಮರಾಗಿ ದೇಹ ಅವರ ಮನೆ ಮುಂದೆ ಬಂದಿತ್ತು. ಇಡೀ ದೇಶ ಅವತ್ತು ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಿರ್ಬೇಕಾದ್ರೆ ಆದ್ರೆ ಅವ್ರ ಮನೆಯಲ್ಲಿ ಮಾತ್ರ ನೀರವ ಮೌನ ಇತ್ತು. ಗಂಡನ ದೇಹ ಮನೆ ಮುಂದೆ ಬಂದಾಗ ಆರು ವರ್ಷದ ಮಗಳು ತಾಯಿ ಅಳ್ತಿದ್ಲು, ಹೆಂಡತಿ ಅಳ್ತಿದ್ಲು. ಆ ತಾಯಿಯ ಕಣ್ಣೀರನ್ನು ಒರೆಸಲಿಕ್ಕೆ ಆರು ವರ್ಷದ ಆರ್ನ ಅಂತಕ್ಕಂಥ ಮಗಳು ತಾಯಿಯ ಕಣ್ಣೀರನ್ನು ಒರೆಸ್ತಾ ಒರೆಸ್ತಾ ಜೋ ಮೇರೆ ಪಪ್ಪಕ್ಕ ಮಾರಾಯಣ ಮೈಸ್ಕೊ ನೈ ಚೋಡಿಗೆ ಅಂತೇಳಿ ತಾಯಿಯ ಕಣ್ಣೀರನ್ನು ಒರೆಸ್ತಾ ಒರೆಸ್ತಾ ಆರು ವರ್ಷದ ಮಗಳು ಹೇಳ್ತಾರಲ್ರಿ, ನಮ್ಮ ಅಪ್ಪನನ್ನು ಕೊಂದು ನಾನು ಸುಮ್ಮನೆ ಬಿಡೋದಿಲ್ಲ ಅಂತೇಳಿ, ನಾನು ಅಪ್ಪ ಹಾಕಿದಂತ ಯೂನಿಫಾರ್ಮ್ ನಾನು ಹಾಕ್ತೀನಿ ಅಂತೇಳಿ ಅವರಿಗೆ ಸಂಕಲ್ಪ ಮಾಡಿ ಇವತ್ತು ಆರ್ಮಿಯ ಸಲುವಾಗಿ ಟ್ರೈನಿಂಗ್ ತೆಗೆದುಕೊಳ್ತಿದ್ದಾರಲ್ಲ. ಈ ಕಥೆಗಳನ್ನ ಮನೆ ಮಕ್ಕಳಿಗೆ ಹೇಳ್ಬೇಕಾಗಿದೆ. ಇವತ್ತು ನಾವೇನಾದ್ರೂ ಇಲ್ಲಿಂದ ಒಂದು ಸಂಕಲ್ಪ ಮಾಡಬೇಕಾಗಿದೆ, ಸಂಕಲ್ಪ ಮಾಡ್ಕೊಂಡು ಹೋಗ್ಬೇಕಾಗಿದೆ. ನನ್ನ ಮನೆಯಲ್ಲಿ ಇದ್ದ ನನ್ನ ಮನೆಯಲ್ಲಿ ಇದ್ದಂತ ಇವತ್ತು ಯಾವುದೇ ವಿದೇಶಿ ವಸ್ತುಗಳನ್ನ ನನ್ನ ಮನೆಗೆ ಹೋದ ತಕ್ಷಣ ಅವು ತಮ್ಮ ಹೊರಗೆ ಬಿಸಾಕ್ಬಿಡ್ತೀನಿ. ಸ್ವದೇಶಿ ವಸ್ತುಗಳನ್ನ ನನ್ನ ಮನೆಯಲ್ಲಿ ಉಪಯೋಗ ಮಾಡ್ತೀನಿ. ಯಾಕಂದ್ರೆ ನನ್ನ ಸೈನಿಕರ ರುಂಡುಗಳು ಉಳಿಬೇಕಾಗಿದ್ರೆ ಸ್ವದೇಶಿ ವಸ್ತುಗಳ ಅನಿವಾರ್ಯತೆ ಇವತ್ತು ನಮ್ಗೆಲ್ಲ. ಯಾವುದೇ ಕಾರಣಕ್ಕೂ ಒಂದೇ ಒಂದು ತುತ್ತು ಅನ್ನವನ್ನು ಕೆಡಿಸೋದಿಲ್ಲ ಅಂತಕ್ಕಂಥ ಸಂಕಲ್ಪನ ಇಲ್ಲಿಂದ ಮಾಡ್ಕೊಂಡು ಹೋದಾಗ ಮಾತ್ರ ಇಂಥ ಕಾರ್ಯಕ್ರಮಕ್ಕೆ ಮತ್ತಷ್ಟು ಸಾರ್ಥಕ ಆಗುತ್ತೆ. ಆ ಸಂಕಲ್ಪನ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಒಂದ್ಸಾರಿ ಭಾರತ್ ಮಾತೆಗೆ ಜೈಕಾರ ಹಾಕಿ ನನ್ನ ಮಾತಿಗೆ ವಿರಾಮ ಬಿಡ್ತೀನಿ. ಗಟ್ಟಿ ಧ್ವನಿಯಲ್ಲಿ ಜೈಕಾರ ಹಾಕೋಣ. ಮೂರು ತಾಸಿನ ಹೀರೋಯಿನ್ಗಳಿಗೆ ಬೆನ್ನತ್ತಿ ನಮ್ಮನೆ ಹೀರೋಯಿನ್ ಹೀರೋಯಿನ್ಗಳನ್ನ ಕಳ್ಕೊಳ್ತಾ ಇದ್ದೀವಿ.
ನಮ್ಮನೆ ಹೀರೋಯಿನ್ಗಳನ್ನು ಕಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಆ ಟಿವಿ ಮತ್ತು ಮೊಬೈಲ್ಗೆ ಒಂದಿಷ್ಟು ಬ್ರೇಕ್ ಕೊಟ್ಬಿಟ್ರೆ ಪ್ರತಿ ಮನೆ ಮನೆಯಲ್ಲೂ ಸಿದ್ದಾರೂಢರಂತ ಅಪರೂಪದ ಯೋಧ ಹುಟ್ಟುತ್ತಾನೆ. ಸಿದ್ದಾರೂಢರಂತವ್ರನ್ನ ಸೈನ್ಯಕ್ಕೆ ಕಳಿಸಲಿಕ್ಕೆ ಅಂತ ಅಪರೂಪದ ತಾಯಂದಿರು ರೆಡಿ ಆಗ್ತಾರೆ. ತನ್ನ ಗಂಡನನ್ನ ದೇಶ ಸೇವೆಗೆ ಕಳಿಸುವಂತ ಅಂತ ಅಪರೂಪದ ಅಕ್ಕಂದಿರು ತಯಾರಾಗ್ತಾರೆ. ದಯವಿಟ್ಟು ಆ ರೀಲಿಗೆ ಬ್ರೇಕ್ ಕೊಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ, ತಾವು ಸನ್ಯಾಸತ್ವವನ್ನು ಸ್ವೀಕರಿಸಿ ಸಮಾಜವನ್ನು ಕಟ್ಟತಕ್ಕಂತ ಅಂತ ಸನ್ಯಾಸಿಗಳ ಬದುಕು ಚೆನ್ನಾಗಿದೆ ಅಂತ ಹೇಳಿ ನಾವೆಲ್ಲರೂ ಕೇಳ್ಕೋಬೇಕಾಗಿದೆ. ಮಳೆ ಅನ್ನೋದಿಲ್ಲ, ಬಿಸಿಲು ಅನ್ನೋದಿಲ್ಲ, ಎಲ್ಲ ಹಂತದಲ್ಲೂ ನಮಗಾಗಿ ರೈತ ದುಡಿತಾನೆ. ಆ ರೈತನ ಬದುಕು ಚೆನ್ನಾಗಿರ್ಲಿ, ರೈತನಿಗೆ ಉತ್ತಮವಾದಂಥ ಮಳೆ ಬರಬೇಕು, ಉತ್ತಮವಾದಂಥ ಬೆಳೆ ಸಿಗಬೇಕು ಅಂತೇಳಿ ನಿತ್ಯ ನಾವು ಭಗವಂತನ ಮುಂದೆ ಕುತ್ಕೊಂಡು ಸಂಕಲ್ಪ ಮಾಡಬೇಕಾಗಿದೆ. ಮೈನಸ್ ಮೂವತ್ತು ನಲವತ್ತು ಡಿಗ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಸೈನಿಕರವರೆಗೆ ಮತ್ತಷ್ಟು ಶಕ್ತಿಯನ್ನು ಕೊಡು, ಮತ್ತಷ್ಟು ಶಕ್ತಿಯನ್ನು ಕೊಡು ತಾಯಿ ಅಂತೇಳಿ ತಾಯಿ ಭಾರತಿಗೆ ದಿನನಿತ್ಯ ಕೇಳ್ಕೋಬೇಕಾಗಿದೆ. ವೈರಿಗಳ ರುಂಡುಗಳನ್ನು ಚೆಂಡಾಡುವಂಥ ತಾಕತ್ತನ್ನ ನನ್ನ ಸೈನಿಕರಿಗೆ ಕೊಡು ಅಂತೇಳಿ ಕೇಳ್ಕೋಬೇಕಾಗಿದೆ. ಅದೆಲ್ಲದರ ಜೊತೆಗೆ ನಮಗೆ ಬಟ್ಟೆ ನೇಯ್ದು ಕೊಟ್ಟಂತ ನೇಕಾರನ ಬದುಕು ಚೆನ್ನಾಗಿಲ್ಲ ಅಂತೇಳಿ ತಿಳ್ಕೋಬೇಕಾಗಿದೆ. ಅದೆಲ್ಲದರ ಜೊತೆಗೆ ನನಗೆ ಹಡೆದಂಥ ತಂದೆ ತಾಯಿಗಳ ಬದುಕು ಚೆನ್ನಾಗಿರ್ಬೇಕು. ನನ್ನ ತಂದೆ ತಾಯಿಗಳನ್ನ ಯಾವುದೇ ಕಾರಣಕ್ಕೂ ನನ್ನ ತಂದೆ ತಾಯಿಗಳನ್ನ ಯಾವುದೇ ಕಾರಣಕ್ಕೂ ಇಲ್ಲಿದ್ದಂಥ ತರುಣರಿಗೆ ನಾನು ವಿನಂತಿ ಮಾಡ್ಕೋತೀನಿ, ನನ್ನ ತಂದೆ ತಾಯಿಗಳನ್ನ ಯಾವುದೇ ಕಾರಣಕ್ಕೂ ಅನಾಥಾಶ್ರಮಕ್ಕೆ ಕಳಿಸೋದಿಲ್ಲ ಅನ್ನುವಂಥ ಸಂಕಲ್ಪವನ್ನು ಮಾಡಬೇಕಾಗಿದೆ. ಅದೆಲ್ಲದರಲ್ಲಿ ಅದೆಲ್ಲದರ ಸಲುವಾಗಿ ಒಂದು ಸಾರಿ ಗಟ್ಟಿ ಧ್ವನಿಯಲ್ಲಿ ಉಚ್ಚ ಕಂಠದಿಂದ ಎರಡೂ ಕೈಗಳ ಮೇಲ್ ಮಾಡಿ ತಾಯಿ ಭಾರತಿಗೆ ಜೈಕಾರ ಕೊಡ. ಅಲ್ಲಮ ಅಲ್ಲಮಪ್ರಭುವಿನ ಸ್ಥಾನದಲ್ಲಿದ್ದೀವಿ. ತಾಕತ್ತು ಹೆಂಗಿರ್ಬೇಕು ಅಂತಂದ್ರೆ ನಮಗಾಗಿ ನಮಗಾಗಿ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಕಟ್ಟೋಗ್ಬಿಟ್ಟಂತ ಅಲ್ಲಮ ಪ್ರಭುದೇವರಿಗೆ ಒಣಸ್ಬೇಕು. ತೇರದಾಳದಲ್ಲಿದ್ದಂತ ಎಲ್ಲ ತಾಯಂದ್ರು, ಎಲ್ಲ ಗುರು ಹಿರಿಯರು ಮತ್ತೆ ರಾಷ್ಟ್ರಭಕ್ತರಾಗಿ ಹೊರಹೊಮ್ಮುತ್ತಿದ್ದಾರೆ ಅಂತೇಳಿ ಅಲ್ಲಮ ಪ್ರಭುವಿಗೆ ಅನಿಸ್ಬೇಕು. ಆ ರೀತಿ ಒಂದ್ಸಾರಿ ಉಚ್ಚ ಕಂಠದಿಂದ ಎರಡೂ ಕೈಗಳ ಮೇಲೆ ಮಾಡಿ ಗಟ್ಟಿ ಧ್ವನಿಯಲ್ಲಿ ಎಲ್ರಿಗೂ ಸೇರಿ ಜೈಕಾರ ಕೊಡ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ ವೀರ ಯೋಧರಿಗೆ, ವೀರ ಯೋಧರಿಗೆ ಭಾರತ್ ಮಾತಾ ಕಿ. ತಮ್ಮೆಲ್ಲರ ನೋಡು ಒಬ್ಬಾಗಿ ಒದಗಿಸಿಕೊಟ್ಟಂತ ಕಾರ್ಯಕ್ರಮದ ಸಂಘಟಕರಿಗೂ, ಸಿದ್ದಾರೂಢನವರ ಪರಿವಾರಕ್ಕೂ ಮತ್ತು ತಮ್ಮೆಲ್ಲರಿಗೂ ಶ್ರದ್ಧಾಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ವಂದೇ ಮಾತರಂ.